Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನನ್ನ ಮಗಳು ಟ್ರಿಪ್ಗೆ ಹೊರಟ ಹೊರಡ್ತಾ ಇದ್ದಾಳೆ. ರೆಡಿಯಾಗಿ ಕೂತಿದ್ದಾಳೆ. ಫನ್ ವರ್ಲ್ಡ್ಗೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾಳೆ. ಅಮ್ಮ ಇಲ್ಲೇ, ಅಮ್ಮು ಹಾಯ್ ಮಾಡು. ಹೇಳಿ, ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಹ್ಞೂ, ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳು.
ಟ್ರಿಪ್ಪು.
ಹ್ಞೂ, ಪ್ಲೇಸ್ ಯಾವುದು?
ಗೊತ್ತಿಲ್ಲ.
ಸರಿ ಕೂತ್ಕೋ. ಫನ್ ವರ್ಲ್ಡ್ ಹೇಳು.
Fun world.
ಕಾಣ್ತಾ ಇಲ್ಲ ನೀನು, ಎದ್ದೇಳು.
Fun world, fun world.
ಬಾಯ್ ಮಾಡೋರಿಗೆ ಹಾಗಾದ್ರೆ. ಎದ್ದು ಕೂತ್ಕೊಳ್ಳೋ ಒಂದು ನಿಮಿಷ, ಸರಿಯಾಗಿ ತೋರಿಸೆ. ಎನ್ನ ಅವಳು ಹಾಗೇನೆ. ಸೆವೆನ್ ಓ ಕ್ಲಾಕಿಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಆಯಿತು, ಒಂದು ಟೆನ್ ಮಿನಿಟ್ಸ್ ಇದೆ ಸೆವೆನ್ ಓ ಕ್ಲಾಕಿಗೆ. ಹೋಗ್ಬೇಕು ಇವಳಿಗೆ ಕರ್ಕೊಂಡು. ಇವರಪ್ಪ ಏನೋ ಬಂದಿಲ್ಲ, ಹೋಗ್ಬೇಕು ಇವಾಗ. ಹೊರಟ ಮೇಲೆ ಅವಳು ಸ್ಕೂಲ್ ಹತ್ರ ಮತ್ತೆ ನಾನು ಸಿಗ್ತೀನಿ. ಅಮ್ಮ ಬಾಯ್ ಮಾಡು. ಸದ್ಯಕ್ಕೆ ಬಾಯ್. ಹ್ಞೂ, ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ಅಯ್ಯೋ.
ఈడ దాంట్లో పెట్టలేము. అంటే నర్సరీలో ఒక పది మందిని పంపినాం. వాళ్ళే వాళ్ళు బస్సుది ట్రాక్టర్ పంపిస్తారు, మనం దాంట్లో కూర్చోవాలి. అది వద్దు, పొద్దున్నే తినవద్దు నాన్న, పొద్దున్నే మామ తిన.
ಮಗಳಿಗೆ ಸ್ಕೂಲ್ಗೆ ಬಿಟ್ಟು ಬಂದ್ವಿ ಇವಾಗ. ಇವಾಗ ಬಂದು ಟಿಫನ್ ಮಾಡ್ಕೊಳ್ಬೇಕು. ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ, ಉಪ್ಪಿಟ್ಟು ಮಾಡಬೇಕು. ಹಾಗೆ ಏನು ಸಂಜೆ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವಳಿಗೆ ಎಲ್ಲಿಗಾರ ಕಳ್ಸ್ಕೊಂಡ್ಬಿಟ್ಟೆ ಅಂದರೆ ನನಗೆ ದೊಡ್ಡ ತಲೆನೋವು, ಹೆದರಿಕೆ. ಯಾಕಂದರೆ ಕೀಟ್ಲೆ ಇಷ್ಟು ಬೇಗ ಎಲ್ಲ ಅವಳಿಗೆ ನಾನು ಟ್ರಿಪ್ಗೆಲ್ಲ ಕಳ್ಸೋದಕ್ಕೆ ನನಗೆ ಇಷ್ಟನೇ ಇಲ್ಲ. ಯಾಕಂದರೆ ಸಣ್ಣವಳಲ್ಲ ಅವಳಿನ್ನ, ಅದಕ್ಕೋಸ್ಕರ ನಾವಿದ್ದರೆ ಒಂದು ಲೆಕ್ಕ. ಟೆನ್ಷನಲ್ಲೇ ಕಳಿಸ್ತೀನಿ ಯಾವಾಗಲೂ ಟ್ರಿಪ್ಪಿಗೆ.
ಹಾಂ, ಇನ್ನವಳು ಬರೋ ತನಕ ನನ್ನ ಮನಸ್ಸು ಸರಿಯೇ ಇರಲ್ಲ. ಅವಳು ಎಷ್ಟೊತ್ತಿಗೆ ಬರ್ತಾಳೋ, ಅವಳ ಜೊತೆ ನಾನು ಎಷ್ಟೊತ್ತಿಗೆ ಮಾತಾಡ್ತೀನೋ ಆವಾಗಲೇ ನನಗೊಂದು ಸಮಾಧಾನ. ಹೆದರಿಕೆ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕಳ್ಸ್ಕೊಳಕ್ಕೆ ಹೆದರಿಕೆ, ಮತ್ತಿನ್ನೇನಲ್ಲ. ಇನ್ನೂ ಹೊರಟಿರಲಿಲ್ಲ, ಸೆವೆನ್ ಓ ಕ್ಲಾಕ್ ಅಂತ ಹೇಳಿದರು, ಇನ್ನೂ ಹೊರಟಿರಲಿಲ್ಲ. ಇನ್ನು ಎಷ್ಟೊತ್ತಿಗೆ ಹೊರಡ್ತಾರೋ ಗೊತ್ತಿಲ್ಲ. ಹೋದ ಸತಿನೂ ಹೀಗೆ ಆಗಿತ್ತು, ಏಯ್ಟ್ ಓ ಕ್ಲಾಕಿಗೆ ಹೊರಟ್ಬಿಟ್ಟಿದ್ರೆ, ಸೆವೆನ್ ಅಂದ್ರೂ ಏಯ್ಟ್ ಆಗಿತ್ತು. ನೋಡ್ತಾರೆ ಟೀಚರ್ಸ್ ಎಲ್ಲ ಚೆನ್ನಾಗೇನೆ, ಇಲ್ಲ ಅಂತೇನಿಲ್ಲ. ಆದರೂ ಏನೋ ಒಂಥರ ಇರುತ್ತಲ್ವ ಭಯ. ಹಾಗೆ ಏನು ಗೊತ್ತಾ, ಲಾಸ್ಟ್ ಟೈಮ್ ಆದರೂ ಅವ್ರು ಎಲ್ಲಿ ಹೋದರು ಎಲ್ಲಿ ಬಿಟ್ಟರು ಎಲ್ಲ ಮರೀನಾ ಮ್ಯಾಮ್ ಅಂತ ಇದ್ದಾರೆ, ಅವರು ಎಲ್ಲ ವೀಡಿಯೋ ಎಲ್ಲ ಹಾಕ್ತಾಯಿದ್ರು, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಏನು ಆಟ ಆಡ್ತಿದ್ದಾರೆ, ಎಲ್ಲ ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ರು. ಹಾಂ, ಇವಾಗ ಏನು ಕತೆನೋ ಗೊತ್ತಿಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಮ್ಯಾಮೆಲ್ಲ ಚೇಂಜ್ ಆಗಿದ್ದಾರೆ, ಯು ಕೆ ಜಿ ಮ್ಯಾಮೆಲ್ಲ ಯಾರೂ ಇಲ್ಲ. ಅದಕ್ಕೆ ಈ ಸತಿ ಏನು ಕತೆ ಗೊತ್ತಿಲ್ಲ. ಏನು ಮಂಡೆ ಎಲ್ಲ ಮಂಡೆ ಎಲ್ಲ ಕೆಟ್ಟೋಗೈತೆ. ಅವಳಿಗೆ ಕಳ್ಸ್ಕೊಳೋದು ಕಳ್ಸ್ಕೊತೀನಿ, ನನಗೆ ತಲೆಯೆಲ್ಲ ಕೆಟ್ಟು ಹೋಗಿರತ್ತೆ. ನನಗಿಷ್ಟನೇ ಇರಲ್ಲ ಈ ಮನು ಹೋಗಲಿ ಬಿಡು ಹೋಗಲಿ ಬಿಡು ಹೋಗಲಿ ಬಿಡು ಅಂತೇಳ್ಬಿಟ್ಟು ಕಳಿಸ್ಕೊಡ್ತಾರೆ. ನಂಗೆ ಇಷ್ಟ ಇರಲ್ಲ, ಏನೋ ಒಂಥರ. ನನಗೆ ಅಲ್ಲಿ ಅವ್ರು ಹೊರಡೋ ತನಕನೂ ನನಗೆ ಇರೋದಕ್ಕೆ ಇಷ್ಟ ಇತ್ತು. ಆದರೆ ಇವ್ರು ಇಲ್ಲಿ ಹೋಟೆಲಿಗೆ ಬರಬೇಕಿತ್ತು, ಅದಕ್ಕೋಸ್ಕರ ನಾನು ಹೊರಟೇ ಇಲ್ಲ. ಅಂದರೆ ನನಗೆ ಅಲ್ಲಿ ಅವಳು ಕಳಿಸಿ ಬರಬೇಕು ಅನ್ನೋಷ್ಟು ನನಗೆ ಮನಸ್ಸಿತ್ತು. ಏನು ಮಾಡೋಕ್ಕಾಗತ್ತೆ, ಏನೋ ಹುಷಾರಾಗಿ ಹೋಗಿ ಬರಲಿ ಅಷ್ಟೇ ಅಲ್ವಾ. ಇನ್ನು ಸಿಕ್ಸ್ ಓ ಕ್ಲಾಕ್ ಅಂತಾರೆ, ಹೋದ ಸತಿನೂ ಹಾಗೆ ಆಗಿತ್ತು. ಸಿಕ್ಸ್ ಓ ಕ್ಲಾಕ್ ಅಂತ ಹೇಳಿದ್ರು, ನಾನು ಸಿಕ್ಸ್ ತರ್ಟಿ ಹಂಗಲ್ಲಿ ಹೋಗಿ ಕಾಯ್ತಾ ಇದ್ವಿ. ಆಮೇಲೆ ನೋಡಿದ್ರೆ ಸೆವೆನ್ ತರ್ಟಿ ಏಯ್ಟ್ ಹಂಗೆ ಬಂದರು. ಸೆವೆನ್ ತರ್ಟಿನೂ ಆಯಿತು, ಆಮೇಲೆ ಏಯ್ಟ್ ಓ ಕ್ಲಾಕ್ ಮೇಲೇ ಬಂದಿದ್ದವರು. ನಾವು ಸುಮ್ಮನೆ ಅಲ್ಲಿ ಹೋಗಿ ಕಾಯ್ತಾ ಕೂತಿದ್ವಿ. ಈ ಸತಿ ಹಾಗೆ ಮಾಡಲ್ಲ, ಅವರು ಇಲ್ಲಿ ರೀಚ್ ಆಗಿದ್ದೀನಿ ಅಂತ ಒಂದು ಮೆಸೇಜ್ ಬರುತ್ತಲ್ವ, ಆ ಟೈಮಿಗೆ ಹೋಗಲ್ಲಿ ವೆಯ್ಟ್ ಮಾಡ್ತೀವಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ವೆಯ್ಟ್ ಮಾಡ್ತೀವಿ, ಯಾಕಂದರೆ ಅವ್ರು ಹೇಳಿರ್ತಾರೆ, ಬಂದಿರಲ್ಲ. ಅದಕ್ಕೋಸ್ಕರ ಸುಮಾರು ಹೊತ್ತು ನಾವೇ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಹೋಗ್ತೀವಿ. ನೋಡೋಣ ಮತ್ತು ಸಂಜೆ ಸ್ಕೂಲ್ಗೆ ಹೋಗ್ತೀನಲ್ಲ, ಆ ಟೈಮಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ಬಾಯ್.
ਨੂੰ ਤੇਰੇ ਵਰਗੀ ਨਾ ਹੋਰ ਕੋਈ ਹੋਣੀ ਲੱਗਦੀ, ਹੋਣੀ ਲੱਗਦੀ, ਹੋਣੀ ਲੱਗਦੀ। ਉਹ ਤੈਨੂੰ ਜਿੰਨਾ ਜਿੰਨਾ ਵੇਖਾਂ ਉਨੀ ਸੋਹਣੀ ਲੱਗਦੀ, ਸੋਹਣੀ ਲੱਗਦੀ, ਸੋਹਣੀ ਲੱਗਦੀ। ਤੈਨੂੰ ਜਿੰਨਾ ਜਿੰਨਾ ਵੇਖਾਂ ਉਨੀ ਸੋਹਣੀ ਲੱਗਦੀ, ਸੋਹਣੀ ਲੱਗਦੀ, ਸੋਹਣੀ ਲੱਗਦੀ।
So that you will get more space. Yes, ma'am.
Down.
ರೆಡಿ ಆಗಿದ್ದೀನಿ ಇವಾಗ. ಇವಾಗ ಅಮ್ಮಗೆ ಕರ್ಕೊಂಬರಕ್ಕಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವ್ರು ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ, ಬಂದಿಲ್ಲ ಅವರಿನ್ನೂ. ಅದಕ್ಕೆ ಬಂದಾದ್ಮೇಲೆ ಹೊರಡಬೇಕು. ಅವರಲ್ಲಿ ಸ್ಕೂಲ್ ಸ್ಕೂಲ್ಗೆ ಬಂದು ರೀಚ್ ಆಗಿದ್ದಾರಂತೆ ನನ್ನ ಮಗಳು, ಮೆಸೇಜ್ ಬಂದಿತ್ತು. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಅಮ್ಮ ಸ್ಕೂಲ್ ಹತ್ರ ಸಿಗ್ತೀನಿ. ಟೈಮ್ ಆಗ್ತಿದೆ, ನಮ್ಮ ಮನೆಯವ್ರು ಬಂದರು ಹೊರಡ್ತೀನಿ ಇವಾಗ.
உன்னோட ஊருக்கு தான் மூட்டை ஏறிக்கிற உன்னோட கண்ணை பொத்தி கண்ணாமூச்சி ஆட வர இந்த நட போதுமா? இன்னும் கொஞ்சம் வேணுமா? இந்த நட போதுமா? இன்னும் கொஞ்சம் வேணுமா? ಪೋಡೆ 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 ಕಣ್ಣಾರೆ.
ನನ್ನ ಮಗ್ಳಿಗೆ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಬಂದಿದ್ದೀವಿ. ಇವಾಗ ಎಲ್ಲಿದ್ದಾಳು ನೋಡ್ಬೇಕೀಗ. ಬಂದ್ಲು, ಹೊರಡ್ತಾ ಇದ್ದೀವಿ. ಇವಾಗ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು, ಪುಣ್ಯ ಇವಾಗ ಕ್ಲಿಯರ್ ಆಗಿದೆ. ಬೇಗನೆ ಬಂದಿದ್ರು ಅನ್ಸುತ್ತೆ, ನಾವು ಇವಾಗ ಬಂದ್ವಿ. ತುಂಬ ಜನ ಬಂದು ಮಕ್ಳಿಗೆ ಕರ್ಕೊಂಡು ಹೋಗಿದ್ರು. ಇವಾಗ ನಾವು ಇವಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮನೆಗೆ ಹೋದಾದ್ಮೇಲೆ ಏನು ಎತ್ತ ಅಂತೇಳ್ಬಿಟ್ಟು ಪುರಾಣ ಮಾಡ್ತಾಳೆ ಇಷ್ಟುದ್ದ, ಏನು ಅಂತ ಕೇಳಬೇಕು. ಅಮ್ಮ ಹಾಯ್ ಹಾಯ್. ಇವತ್ತು ಬೆಳಗ್ಗೆ ಏನು ಕೊಟ್ಟರು ತಿಂಡಿ?
ಬಾಳೆ.
ಬಾಳೆಹಣ್ಣು ಕೊಟ್ಟಿದ್ದು. ಅಲ್ಲೇನು ಬ್ರೇಕ್ಫಾಸ್ಟ್?
ಏನ್ ಕೊಟ್ಟಿಲ್ಲ.
ಹ್ಞೂ,
ಏನ್ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ? ಹೌದಾ?
ಹ್ಮ್.
ಮತ್ತು ಲಂಚ್?
ಲಂಚಿಗೆ ಹಾಲನ್ನ, ಆ, ಹಾಲನ್ನ ಅಲ್ಲ, ಮೊಸರು ಮೊಸರನ್ನ, ಆಮೇಲೆ
ಹ್ಞೂ, ಮೊಸರನ್ನ. ಹ್ಞೂ, ಸರಿಯಾಗಿ ಕುತ್ಕೊಳ್ಬೇಕು.
ಪಲಾವು,
ಹ್ಞೂ
ಜಾಮೂನು, ಆಮೇಲೆ ಪೂರಿ, ಆಮೇಲೆ ಸಾಂಬಾರು.
ಹ್ಞೂ ಅಷ್ಟು ತಿಂದ ತಿಂದ ನಿಜ ಅಷ್ಟು ಖಾಲಿ ಮಾಡ್ದ?
ಹ್ಮ್. ಹ್ಮ್.
ಏನೆಲ್ಲ ಚುಚ್ಚುರಿ ಹಾಕಿದ್ರೇನಲ್ಲ?
ಹ್ಮ್.
ಹಾಂ, ತಿಂದ ಹಂಗಾದ್ರೆ?
ಹ್ಮ್.
ನೀರು ಕುಡ್ದಾ?
ಹ್ಮ್.
ಹೇಗಿತ್ತು ಇವತ್ತು ಟ್ರಿಪ್ಪು?
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ ಏನೋ? ಸ್ವಲ್ಪ ಚೆನ್ನಾಗಿತ್ತಾ? ತುಂಬ ಚೆನ್ನಾಗಿತ್ತಾ, ಸ್ವಲ್ಪ ಚೆನ್ನಾಗಿತ್ತಾ?
ಸ್ವಲ್ಪ. ಸ್ವಲ್ಪ.
ಏಕೆ?
ಚೆನ್ನಾಗೇ ಇಲ್ಲ.
ಯಾಕೋ
ಹ್ಮ್.
ನೀನು ನೆಟ್ಟಗೆ ಕುತ್ಕೊಂಡು ಮಾತಾಡು, ಅದೇನದು ಹಾಗೆ ಅವತಾರ ಮಾಡಿಕೊಂಡು?
ಒಂದ್ ಒಂದೊಂದು ಒಂದೊಂದು ಕರ್ಕೊಂಡೋಗಿರ್ಲಿಲ್ಲ.
ಹ್ಞೂ, ಏಕೆ? ಥೋ, ಅಲ್ಲಿ ಕುತ್ಕೊಂಡು ಮಾತಾಡಿ ಎರಡು ನಿಮಿಷ.
ಹ್ಮ್.
ಹ್ಞೂ, ಹೇಳು.
ಏನು?
ಕೇಳ್ತಿದ್ದೀನಲ್ಲ, ಹೇಳಿ. ಈ ಕಡೆ ಬಾ, ಇಲ್ಲಿ ಕುತ್ಕೋ ಇಲ್ಲಿ.
ಇಲ್ಲ, ಹೇಳು, ಇಲ್ಲ, ಇಟ್ಕೋ.
ಹ್ಮ್.
ಇಷ್ಟ ಆಗಿಲ್ವ ಹಂಗಾದ್ರೆ ನಿಂಗೆ ಟ್ರಿಪ್ ಈ ಸತಿ?
ಹೌದು.
ಹೋದ್ ಸತಿನೂ ಇಲ್ಲೇ ಕರ್ಕೊಂಡೋಗಿದ್ರಲ್ಲ, ಅಮ್ಮ ಫನ್ ವರ್ಲ್ಡ್ಗೆ ಕರ್ಕೊಂಡೋಗಿದ್ರು, ಈ ಸತಿನೂ ಅಲ್ಲೇ ಕರ್ಕೊಂಡೋಗಿದ್ದಾರಲ್ಲ. ಎಲ್ಲ ಆಟ ಆಡ್ದಾ? ಹ್ಞೂ, ಯಾವುದು ಬಿಟ್ಟಿಲ್ಲ? ಹ್ಞೂ,
ಎರಡು ಬಿಟ್ಟಿದ್ದೀನಿ,
ಯಾವ್ದು?
ಕಾರು ಮತ್ತೆ ಟ್ರೈನು.
ಹೌದಾ? ಸ್ವಿಮ್ಮಿಂಗ್ ಕ್ಯಾಪ್ ಕೊಟ್ರು ಹಾಗೆ ಆಡಿದ್ಯಲ್ಲ, ನಿಂಗೆ ಏನು ಹೇಳಬೇಕು?
ನಾನು ನೋಡಿಲ್ಲ.
ಯಾಕೆ ನೋಡಿಲ್ಲ? ನಿಂಗೆ ಹೇಳೆ ಅಮ್ಮು ಈ ಜಿಪ್ಪಲ್ಲಿದೆ ಅಂತ ಹೇಳೆ ನಿನಗೆ ಹಾಕಿದ್ದೀನಿ ತಾನೇ, ಯಾಕೆ ಹಾಕಿಲ್ಲ ನೀನು?
ಮತ್ತೆ ಇತ್ತು.
ಡೌ ಮಾಡಬೇಡ, ಅದು ಹಾಕಕ್ಕೆ ನಿಂಗೆ ಇಷ್ಟ ಇಲ್ಲ, ಅದಕ್ಕೆ ಹಾಕಿಲ್ಲ ಅಲ್ವಾ?
ಹ್ಮ್.
ನಿಜ ಹೇಳಬೇಕು.
ಇಲ್ಲ.
ಇಲ್ಲಿಂದ ಹೋಗೋ ಟೈಮಲ್ಲೇ ಹಾಂ ಹ್ಞೂ ಹಾಂ ಹ್ಞೂ ಹಾಂ ಅಂತ ಹೋಗಿದ್ಯಾ ನೀನು, ಬೇಡ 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 ಅಂದ್ಕೊಂಡು.
ಇಲ್ಲ.
ಅಯ್ಯೋ ಅಯ್ಯೋ,
ಸಾಕು.
ನಾನು ಲಾಸ್ಟಿಗೆ ಏನು ಹೇಳ್ತೀನಿ ಅದನ್ನು ಹೇಳು, ಇಡೋಣ. ಸಾಕಂದ್ರೆ ಸಾಕು, ಹೇಳು.
ಹೇಳು.
ಓಕೆ ಫ್ರೆಂಡ್ಸ್, ಹ್ಞೂ
ಹ್ಮ್, ಇಲ್ಲ.
ನಂಗಾರೆ ಹಿಂಗೆ ಹಿಡ್ದಿಟ್ಟಿರ್ತೀನಿ, ಹೇಳು.
ಇಲ್ಲ.
ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ.
ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು
ವಿಡಿಯೋ ವಾಚ್ ಮಾಡಿ,
ವಿಡಿಯೋ ವಾಚ್ ಮಾಡಿ,
ಲೈಕ್ ಶೇರ್ ಕಮೆಂಟ್ ಮಾಡಿ.
ಲೈಕ್ ಶೇರ್ ಕಮೆಂಟ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋ ಮತ್ತೆ
ಅಂತಿದೆಯಲ್ಲೇ, ಮತ್ತೆ ಸಿಗುವ.
ಸಿಗ್ತೀನಿ.
Bye, take care.